ಹಾಯ್, ಹಲೋ, ನಮಸ್ಕಾರ. Village masala YouTube channel ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಪ್ಪ ಅಂದರೆ ನಾನು ಚಿಕನ್ ಮೋಮೋಸ್ ಮಾಡಿದೆ. ಚಿಕನ್ ಮೋಮೋಸ್ ಭಾಳ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಒಂದು ರೆಸಿಪಿ ಮಾಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೆಲ್ಲ ಚಿಕನ್ ಮೋಮೋಸ್ ರೆಸಿಪಿ ಹಾಕ್ತೇನೆ ಅಂತ. ಅದಕ್ಕೆ ಈ ವಿಡಿಯೋ ಮಾಡಿದ್ದೆ. ಬರ್ರಿ ಫ್ರೆಂಡ್ಸ್, ಬರ್ರಿ ನೋಡ್ಕೊಂಬರ್ನ ಏನೇನು ಬೇಕಂತೇಳಿ. ನೋಡಿ ಫ್ರೆಂಡ್ಸ್, ಇಲ್ಲೇ ನಾನು ಉಳ್ಳಾಗಡ್ಡಿ ಸೊಪ್ಪು ತೊಗೊಂಡೇನಿ. ಉಳ್ಳಾಗಡ್ಡಿ ಸೊಪ್ಪು ಯಾಕಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಅದಕ್ಕಾಗಿ ಉಳ್ಳಾಗಡ್ಡಿ ಸೊಪ್ಪು, ಸ್ವಲ್ಪ ಕ್ಯಾಬೇಜ, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಒಂದು 4 ಎಲೆ ಅಷ್ಟು ಪುದೀನ ತೊಗೊಂಡೇನಿ. ಇದನ್ನೇನಂದ್ರೆ ಭಾಳಷ್ಟು ಸಣ್ಣ ಕಟ್ ಮಾಡ್ಬೇಕಾಕೈತಿ. ಎಷ್ಟು ಸಣ್ಣ ಕಟ್ ಮಾಡ್ತೀವಿ ಅಷ್ಟು ಚಲೋ. ನೋಡಿರಿ, ನಾನು ಈ ಥರ ಇಷ್ಟು ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ. ಇಟ್ಕೊಂಡು ಏನಪ್ಪ ಅಂದ್ರೆ ಇದಕ್ಕೆ ಎಲ್ಲ ಸಣ್ಣಾಗಿ ಕಟ್ ಮಾಡಿದ್ರೆ ಚಿಕನ್ ಕೊಟ್ಟಾಗ ಚೆನ್ನಾಗಿ ಮಿಕ್ಸ್ ಆಗ್ತೈತಿ ಮತ್ತು ಟೇಸ್ಟು ಭಾಳ ಚೆನ್ನಾಗಿ ಬರ್ತೈತಿ. ಅದಕ್ಕೆ ಎಷ್ಟು ಹಾಕ್ತೇನೆ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿಲ್ಲ, ನಾನು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೆ. ಅದಕ್ಕೇನಂದ್ರೆ 1 ಕಪ್ಪಷ್ಟು ನಾನು ಕ್ಯಾಬೇಜನ್ನು ಸಣ್ಣ ಕಟ್ ಮಾಡ್ಕೊಂಡು ಇಲ್ಲೇ ಹಾಕೇನಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿರಿ, 1 ಕಪ್ಪಷ್ಟು ಉಳ್ಳಾಗಡ್ಡಿ ನಾನಿಲ್ಲೇ ತೊಗೊಂಡೇನಿ. ಮತ್ತು ಇನ್ನೊಂದೇನು ಉಳ್ಳಾಗಡ್ಡಿ ಸೊಪ್ಪು ಇತ್ತಲ್ಲ, ಅದನ್ನು 1 ಕಪ್ಪು, ಮತ್ತು ಅದ್ರ ಕೆಳಗಡೆ ಈರುಳ್ಳಿ ಇರ್ತೈತೆ ನೋಡು ಹಸಿದು, ಅದನ್ನು ಕಟ್ ಮಾಡಿ 1 ಕಪ್ ಹಾಕೇನಿ. ಮತ್ತು ಕೊತ್ತಂಬರಿ ಪುದೀನ ಎರಡೂ ಮಿಕ್ಸ್ ಮಾಡಿ ಇಲ್ಲೇ ಕಟ್ ಮಾಡಿ ಇದು ಒಂದು ಹಾಕೀನಿ ಫ್ರೆಂಡ್ಸ್. ಇದಕ್ಕೆ ಮಸಾಲೆ ಐಟಮ್ ಏನೇನು ಬೇಕಂತ ನೋಡೋಂಬರ್ರಿ. ಇಲ್ಲಿ ನಾನು ಧನಿಯಾ ಪೌಡ್ರು 1 ಸ್ಪೂನ್ ತೊಗೊಂಡೇನಿ. ಧನಿಯಾ ಪೌಡ್ರು 1 ಸ್ಪೂನ್ ತೊಗೊಂಡಾದ್ಮೇಲೆ ಮತ್ತೇನಂದ್ರೆ ಚಿಕನ್ ಮಸಾಲ ಒಂದು 2 ಸ್ಪೂನ್ ಹಾಕೋಬೇಕಾಕೈತಿ ನೀವು. ಚಿಕನ್ ಮಸಾಲ ಸ್ವಲ್ಪ ಹಾಕೋದ್ರಿಂದ ಟೇಸ್ಟು ಚೆನ್ನಾಗೆಲ್ಲ ಬರ್ತೈತಿ. ಆಮೇಲೆ ಏನೆಲ್ಲ ಇದಕ್ಕೆ ಸ್ವಲ್ಪ ಗರಂ ಮಸಾಲ 1 ಸ್ಪೂನಷ್ಟು ಹಾಕ್ಕೋಬೇಕಾಕೈತಿ ಫ್ರೆಂಡ್ಸ್ ನೀವು. ನೋಡ್ರಿ, ಇಲ್ಲೇ ನಾನು ಗರಂ ಮಸಾಲ ಹಾಕ್ತಾ ಇದ್ದೇನಲ್ಲ, ಗರಂ ಮಸಾಲ ಎಲ್ಲ ಹಾಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನೋಡ್ರಿ, ಇಲ್ಲೇ ಚಿಕನ್ ಮಸಾಲ 2 ಹಾಕಿದ್ದೆ, ಗರಂ ಮಸಾಲ 1 ಹಾಕಿದ್ದೆ ನಾನು. ಆಮೇಲೆ ಮ್ಯಾಗಿದು ಮಸಾಲ ಮ್ಯಾಗಿ ಪ್ಯಾಕೆಟ್ ಅಂತ ಬರ್ತೈತಿ 5 ರೂಪಾಯಿದು, ಅದು ಹಾಕ್ಬೇಕು. ಅದು ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಇನ್ನೂ ಚೆನ್ನಾಗಿ ಬರ್ತೈತಿ. ಮತ್ತು ನಾನು ಇಲ್ಲ ಚಿಕನ್ ಕ್ಯೂಬ್ಸ್ ಅಂತ ಸಣ್ಣ ಚಾಕ್ಲೇಟ್ ಥರ ಸಿಗ್ತೈತಲ್ಲ, ಅದನ್ನಿಲ್ಲೇ ಒಂದು ನಾನು ಪುಡಿ ಮಾಡಿ ಹಾಕೇನಿ ಫ್ರೆಂಡ್ಸ್. ಆಮೇಲೆ ಏನಿಲ್ಲ, ನೆಕ್ಸ್ಟ್ ಇದಕ್ಕೇನಿಲ್ಲ ಅಂದ್ರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟ್ ಇದಕ್ಕೆ ಆಯಿಲ್ ಹಾಕ್ಕೋಬೇಕು. ಆಯಿಲು ಹಾಕಲೇಬೇಕು, ಇಲ್ಲಾಂದ್ರೆ ಮಿಕ್ಸ್ ಆಗಲ್ಲ. ಯಾಕಂದ್ರೆ ನೀರು ಗೀರು ಹಾಕಿ ಏನೋ ನಾವು ಮಿಕ್ಸ್ ಮಾಡಲ್ಲಲ್ಲ. ಅದಕ್ಕೆ ಆಯಿಲ್ ಹಾಕೊಂಡ್ರೆ ಒಳಗಡೆದು ಜ್ಯೂಸಿ ಥರ ಬರ್ತೈತಿ ಮೋಮೋಸ್ ನಾವು ಮಾಡಿದಾಗ. ಅದಕ್ಕಾಗಿ ಆಯಿಲ್ ಹಾಕಲೇಬೇಕು. ನೋಡಿರಿ, ಆಯಿಲ್ ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಬೇಕು ಅದನ್ನ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೇನಂದ್ರೆ ನಡುವೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ನಾನು. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ತೋರಿಸಿಲ್ಲ, ಬಟ್ ಇವಾಗ ನೋಡಿರಿ ಹಾಕ್ಕೊತಾ ಇದ್ದೇನೆ. ಈಗ ಒಂದು 3-4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಖಾರ ಇರಲಿ ಅಂತೇಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಮಾಡ್ಕೊಂಡ್ಮೇಲೆ ಒಂದು ಸತಿ ಉಪ್ಪು ಹಾಕ್ಕೋಬೇಕು, ರುಚಿಗೆ ಎಷ್ಟು ಬೇಕು ಅಷ್ಟೇ ಅಂತೇಳಿ ಉಪ್ಪು ಹಾಕ್ಕೋಬೇಕು. ನೋಡಿರಿ, ಇಲ್ಲೇ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಹಾಕ್ಕೊಂಡೇನಿ ಫ್ರೆಂಡ್ಸ್. ನೋಡಿರಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೆಂಗೆ ಬಂದಿತ್ತಪ್ಪ ಅಂದ್ರೆ ಸ್ಟೆಪ್ಪಿಂಗ್ ಭಾರಿ ಚೆನ್ನಾಗಿ ಬಂದಿತ್ತು. ನೋಡಿದ್ರೆ ಗೊತ್ತಾಗ್ತೈತಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂಥೇಳಿ. ಇದನ್ನೇನಿಲ್ಲ ಒಂದು 20 ನಿಮಿಷ ನೆನೆಯಾಕೆ ಇಡ್ಬೇಕು ಮಾಡಿ ಆದಮೇಲೆ. ಇದಕ್ಕಿಂತ ಮುಂಚೆ ನಾನು ಮೈದಾ ಹಿಟ್ಟನ್ನು ನೆನೆಸಿ ಒಂದು 25 ನಿಮಿಷ ನೆನೆಯಾಕಿಟ್ಟಿದ್ದೆ ನೋಡ್ರಿ, ಇಲ್ಲೇ ನೆನೆಯಾಕಿಟ್ಟಿದ್ದೆ. ಎರಡು ಸೇರಿ ಇವಾಗ ಕಂಪ್ಲೀಟ್ ಆಯಿತು 20 20 ನಿಮಿಷ. ಇವಾಗ ಬರ್ರಿ ಮಾಡೋಣ ಹೆಂಗೆ ಅಂತೇಳಿ. ಇದು ನೋಡ್ರಿ ಮೋಮೋ ಸೆಟ್ ಹೊಸಾದು ನಿಮ್ಗೆ ತೋರಿಸ್ತಾನೆ ಇದ್ದಿದ್ದಲ್ಲ, ಇದ ಸೆಟ್. ಈ ಸೆಟ್ನ ನಾನು ಹುಬ್ಳಿಯಿಂದ ತೊಗೊಂಬಂದೀನಿ 850 ರೂಪಾಯಿ ಕೊಟ್ಟು. ಕ್ವಾಲಿಟಿ ಭಾಳ ಚೆನ್ನಾಗೈತಿ. ನಿಮ್ಗೆ ಬೇಕಂದ್ರೆ ಆನ್ಲೈನ್ನಾಗೂ ಸಿಗ್ತೈತಿ, ಫ್ಲಿಪ್ಕಾರ್ಟ್ನಾಗ. ಬಟ್ ಆ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿರಲ್ಲ. ಅದಕ್ಕೆ ನೀವು ಹುಬ್ಳಿ ಹೋದಾಗ ತೊಗೋಬೋದು. ಇಲ್ಲ ಬ್ಯಾಡಪ್ಪ ಅಂದ್ರೆ ಆನ್ಲೈನ್ನಾಗ ನೀವು ತೊಗೋರಿ. ಇಲ್ಲೇ ನೋಡಿರಿ ಫ್ರೆಂಡ್ಸ್, ನಾನು ಎಲೆ ಲಾಟಿಸ್ಕೊಂಡೇನಿ. ಈ ಥರ ಸ್ಟೆಪ್ಪಿಂಗ್ನ ಅದ್ರೊಳಗಡೆ ಹಾಕಿಬಿಟ್ಟೆ. ಸೈಡಿಗೆಲ್ಲ ನೀರು ಹಚ್ಬೇಕಾಕೈತಿ. ಕ್ಲೀನಾಗಿ ನೀರು ಹಚ್ಚಿ ಅದನ್ನ ಕ್ಲೀನಾಗಿ ಮಡ್ಚ್ಬೇಕು. ಹೇಳೇನಲ್ಲ ಲಾಸ್ಟ್ ಟೈಮ್ ವಿಡಿಯೋದ ನಿಮ್ಗೆ ಮಡ್ಚೋದು ಸ್ವಲ್ಪ ಪ್ರಾಬ್ಲಮ್, ಸ್ವಲ್ಪ ರೂಢಿ ಮಾಡ್ಕೋಬೇಕು ಅಂಥೇಳಿ. ನೋಡಿರಿ ಈ ಥರ ಲಾಟಿಸ್ಬೇಕು ನೋಡಿರಿ. ಈ ಥರ ಲಾಟಿಸಿದ್ರೆ, ಈ ಥರ ಲಾಟ್ಸೋದಲ್ಲ, ಈ ಥರ ಮಡ್ಚ್ಬೇಕು ನೋಡಿರಿ. ಇವಾಗ ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ ನೀವು ಒಂದು 4-5 ದಿನ ಟ್ರೈ ಮಾಡಿದರೆ ಇದೇ ಥರ ನೀವು ಮಡ್ಚ್ಬೋದು. ನನಗೂ ಏನು ಫಸ್ಟ್ ಬಂದಿಲ್ಲ, ಅದೇ ನಾನು ಈ ಥರ ಟ್ರೈ ಮಾಡಿ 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 ಕಲ್ತ್ಕೊಂಡೀನಿ ನೋಡಿರಿ. ಈ ಥರ ಎಲ್ಲ ಮಡ್ಚಿ ನೀಟಾಗಿ ಒಂದು ಕಡೆ ಇಟ್ಕೋಬೇಕು. ಒಂದು ಇದು ತಾಟ್ ಒಳಗಡೆ ಇಟ್ಕೋಬೇಕು ನೀವು. ಇಟ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನಿಲ್ಲ, ಮಮ್ಮು ಪಾತ್ರೆ ಇರ್ತೈತಲ್ಲ, ಮಮ್ಮು ಪಾತ್ರೆಗೆ ಏನಪ್ಪ ಅಂದರೆ ಎಣ್ಣೆ ಚೆನ್ನಾಗಿ ಹಚ್ಬೇಕು ನೀವು. ಯಾಕಂದ್ರೆ ಇದು ಹೊಸ ಪಾತ್ರೆ ಆಗಿದ್ದರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಬೇಕಾಕೈತಿ. ಇಲ್ಲ ಅಂದ್ರೆ ಮಮ್ಮೂಸ್ ಎಲ್ಲ ಹತ್ಕೊಂತಂದ್ರೆ ನೀವು ಲಾಸ್ಟಿಗೆ ತೆಗೆದಾಗ ಹರಿತೈತಿ, ಅದ್ರೊಳಗಿನ ಜ್ಯೂಸಿ ಎಲ್ಲ ಹೋಗ್ಬಿಡ್ತೈತಿ. ಅದಕ್ಕಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೊಂಡು ಅದಕ್ಕೆಲ್ಲ ಈ ಥರ ರೌಂಡಾಗಿ ಹಚ್ಕೊಂಡು ಆಮೇಲೆ ಒಂದೊಂದೇ ಒಂದೊಂದೇ ಟಚ್ ಆಗ್ಲಂಗೆ ಇಟ್ಕೊಂಡು ಬರ್ಬೇಕಾಗ್ತೈತಿ ಫ್ರೆಂಡ್ಸ್. ಮತ್ತು ಈ ಮೋಮೋ ಸೆಟ್ ಸಣ್ಣದು ಮತ್ತು ಆರಾಮಾಗಿ ಒಂದು ಸೆಟ್ಟಲ್ಲೇ 18ರಿಂದ 20 ಕುಂದರ್ಸ್ಕೋಬೋದು. ನೀವು ಈ ಥರ ಒಂದು ಸೆಟ್ ತೊಗೊಂಡ್ರಿ ಅಂದ್ರೆ ಲೈಫ್ ಲಾಂಗ್ ಆರಾಮಾಗಿ. ಮತ್ತು ಇನ್ನೊಂದು ಏನಂದ್ರೆ ಅದ್ರೊಳಗಡೆ ನೀವು ಇಡ್ಲಿ, ಬಾಳೆ ಎಲೆ ಕಟ್ಟಿ ಇಡ್ಲಿ ಮಾಡ್ತಾರಲ್ಲ, ಅದನ್ನು ನೀವು ಇದ್ರೊಳಗಡೆ ಮಾಡ್ಬೋದು, ಭಾಳ ಚಲೋ ಬರ್ತೈತಿ. ಅದನ್ನು ಇಡುವೆನ ನಿಮ್ಗೆ ಒಂದಿನ ತೋರಿಸ್ತೇನೆ ನಾನು, ಬಾಳೆ ಎಲೆ ಒಳಗೆ ಇಡ್ಲಿ ಕಟ್ತಾರಲ್ಲ ಅದನ್ನು ಹೆಂಗೆ ಮಾಡ್ತಾರೆ ಅಂತೇಳಿ. ಅದು ಭಾಳ ಚೆನ್ನಾಗಿ ಬರ್ತೈತಿ ನೋಡಿರಿ. ಈ ಥರ ಎಲ್ಲ ಹೊಂದಿಸ್ಕೊಂಡು ನೀಟಾಗಿ ನಾನು ಈ ಥರ ಎಲ್ಲ ಹೊಂದಿಸ್ಕೊಂಡು ಆದಮೇಲೆ ಇಲ್ಲಿ ನೋಡಿರಿ, ಅದ್ರ ಕೆಳಗಡೆ ಪಾತ್ರೆ ಇರ್ತೈತಲ್ಲ, ಅದಕ್ಕೆ ನೀರು ಹಾಕೊಂಡ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ನೋಡಿರಿ, ಗ್ಯಾಸ್ ಮೇಲೆ ಇಡ್ಬೇಕು. ಗ್ಯಾಸ್ ಮೇಲೆ ಇಟ್ಟು ಈಗ ತೋರಿಸ್ತೇನೆ ನಿಮ್ಗೆ. ಈ ಥರ ನೀರು ಹಾಕೊಂಡು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಎಲ್ಲ ಹಚ್ಚಿ ಆಮೇಲೆ ಒಂದ್ರ ಮೇಲೆ ಒಂದು ಇಟ್ಟು ಮುಚ್ಚಿಬಿಟ್ಟು 20ರಿಂದ 25 ನಿಮಿಷ ನೀವು ಬೇಯಿಸ್ಬೇಕು. ಅದನ್ನ ಚೆನ್ನಾಗಿ ಬೇಯ್ಬೇಕು. ಅದು ಬೆಂದೈತೆ ಅಂದು ಟೈಮಿಂಗ್ ಇಟ್ಕೋರಿ. ಮತ್ತು ಅದು ಸ್ಮೆಲ್ ಬರ್ತೈತಿ ಗಮ್ ಅಂತೇಳಿ ಮೋಮೋಸಿಂದ. ಅವಾಗ ಆಯ್ತಂದ್ರೆ ನೀವು ತೆಗೆದು ತಿನ್ನೋಕೆ ಅಡ್ಡಿ ಇಲ್ಲ.
ಬೇಗ ತೆಗೆದ್ರೆ ಚೆನ್ನಾಗಿ ಬರಲ್ಲ, ಬೆಂದಿರಂಗಿಲ್ಲ. ನೋಡ್ರಿ ಇಲ್ಲೇ ಎಷ್ಟು ಚೆನ್ನಾಗಿ ಬೆಂದೈತೆ ಅಂತೇಳಿ. ಇನ್ನೊಂದೇನಪ್ಪ ಅಂದ್ರೆ ಚಟ್ನಿ ನಿಮ್ಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿ ಹಾಕ್ತೇನೆ. ನೋಡಿರಿ, ತುಂಬ ಚೆನ್ನಾಗಿ ಬಂದಿತ್ತು ಮೊಮೋಸ್. ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ, ಭಾಳ ಸುಲಭ ಐತಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಅದಕ್ಕೆ ನನ್ನ ಮೊಮೋಸಿಂದ ಎರಡು ವಿಡಿಯೋ ನಿಮ್ಗೆ ಹಾಕಿ ತೋರ್ಸೀನಿ, ಮಟನ್ದು ಚಿಕನ್ದು ಹೆಂಗಾಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Bye bye, love you. Next ವಿಡಿಯೋದಲ್ಲಿ ಸಿಗೋಣ.